ನಮ್ಮ CHINTAMANI NEWS ಕನ್ನಡಕ್ಕೆ ಸ್ವಾಗತ. ಕೈವಾರ ಅಂಬೇಡ್ಕರ್ ಶಾಲೆಯ ಬಾಲಕರ ಕಬಡ್ಡಿ ತಂಡ ಜಿಲ್ಲಾ ಮಟ್ಟಕ್ಕೆ ಆಯ್ಕೆ. ಅಭಿನಂದಿಸಿದ ಬಿಇಒ ಉಮಾದೇವಿ, ಟಿಪಿಇಒ ನರಸಿಂಹಪ್ಪ, ಶಾಲಾಡಳಿತ ಮಂಡಳಿ. ತಾಲೂಕು ಮಟ್ಟದ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಹದಿನಾಲ್ಕು ವರ್ಷ ವತಿ ವಯೋಮಿತಿ ಶಾಲಾ ವಿದ್ಯಾರ್ಥಿಗಳ ಕಬಡ್ಡಿ ಕ್ರೀಡಾಕೂಟವನ್ನು ಕೈವಾರ ಅಂಬೇಡ್ಕರ್ ಶಾಲೆಯ ಬಾಲಕರ ಕಬಡ್ಡಿ ತಂಡ ಮುಂಗಾನಹಳ್ಳಿ ಅಂಬೇಡ್ಕರ್ ಶಾಲೆಯ ಬಾಲಕರ ಕಬಡ್ಡಿ ತಂಡದೊಂದಿಗೆ ಸೆಣಸಾಡಿ ಇಪ್ಪತ್ತೆಂಟು ಹನ್ನೆರಡು ಅಂಕಗಳಿಂದ ಮುನ್ನಡೆ ಸಾಧಿಸಿ ಗೆಲುವು ಸಾಧಿಸಿದರು. ಗೆಲುವು ಆದ ನಂತರ ಶಾಲಾ ಆಡಳಿತ ಮಂಡಳಿಯ ನಂಜಪ್ಪ, ಎಂ ಎಸ್ ರೋಜಾ, ಮುಖ್ಯ ಶಿಕ್ಷಕ ಸುರೇಶ್, ಲೋಕೇಶಪ್ಪ, ರತ್ನ, ದೈಹಿಕ ಶಿಕ್ಷಣ ಶಿಕ್ಷಕ ಶ್ರೀಧರ್ ಹಿರೇಮಠ್, ಧನುಷ್ ಕುಮಾರ್, ವಿವೇಕ್ ಹಾಗೂ ಸಿಬ್ಬಂದಿ ವರ್ಗ ವಿದ್ಯಾರ್ಥಿಗಳನ್ನು ಅಭಿನಂದಿಸಿ ಜಿಲ್ಲೆ, ವಿಭಾಗ ಹಾಗೂ ರಾಜ್ಯ ಮಟ್ಟದಲ್ಲಿ ವಿಜೇತರಾಗಬೇಕೆಂದು ಶುಭ ಹಾರೈಸಿದರು. ಕಬಡ್ಡಿ ತಂಡದಲ್ಲಿ Chetan captain, Bharat A, Gagan, Vinay, Munish, Hemanth, Shashank, Bharat K G, Varuna, Gagan Tej ಭಾಗವಹಿಸಿದ್ದರು.
ಹ್ಞೂ ಮೇಡಮ್, ತೊಗೊಂಬರೋದು ಅಂದರೆ ಹೆಂಗೆ ಮಾಡ್ತೀವಿ? ಹೋಟ್ಲ್ ತಾನೇ? ಮನೆಗೆ ಹೋಗಿ ಲೇಟ್ ಆಗುತ್ತೆ, ಹೋಟ್ಲಲ್ಲಿ ತಂದು ಕೊಟ್ಬಿಡೋಣ.
Bonus plus point.
ಕೊಡ್ತಾರೆ, ಇದು ಕೊಡ್ತಾರೆ.
ಕ್ಯಾಚಿಂಗ್ ಇಲ್ಲ, ಬರೀ ರೈಡಿಂಗ್. ಹೇಳ್ಕೊಳ್ಳೋದೇ. ವಾಡೊಬ್ಬರೇ ಆಡಲ್ಲ.
ಮಂಜುವಾಡ ಬನ್ನಿ, ಬೋನಸ್.
ಅಂತ ಔಟೇ ಬರ್ತಾರೆ ಸರ್. ಕ್ಯಾಚಿಂಗ್.
ಆಡ್ಲಿ ಆಡ್ಲಿ ವಿನಯ್,
ಫಾರ್ಮಲ್ ಸಕ್ಸಸ್.
ಯಾರೋ ವಾಲೆ ಹಾಕೊಂಡವ್ನೆ.
ಅಲ್ಲೇ ಆಡ್ಸಲ್ಲ, ಆಡ್ಸ ಅಲ್ಲ, ಆಡ ಆಡ.
ರೈಡರ್ ಸೇವ್ ವೈಲಿ ವೈಲ್ ಸರ್ ಆಫ್ ಮಾಡ್ಕೊಳ್ಳಿ ಸರ್ ಟೈಮ್.
ಮಾಡಿದ್ವಿ.
ಇನ್ನೊಂದ್ಸರಿ ಮಾಡಿದ್ರೆ ರೈಡ್ರು ಔಟ್ ಕೊಡ್ತೀನಿ, ಟೆಕ್ನಿಕಲ್ ಪಾಯಿಂಟು ಕೊಡ್ತೀನಿ.
ತಳ್ಳಬಾರ್ದು, ಎತ್ತು
ಹಂಗೆ ಎತ್ತಿ ಬಿಸಾಕ್ಬಾರ್ದು.
ತಳ್ಳಂಗಿಲ್ಲ, ಪುಷ್ ಮಾಡಂಗಿಲ್ಲ,
ಬಿಸಾಕ್ಬಾರ್ದು.
ಮಾಡಬಾರ್ದು ಅಂತ ಅವಾಗೇ ಹೇಳಿದ್ದು.
ಆಯ್ತಾ?
ಪುಷ್ ಮಾಡಿ ನಿಲ್ಸ್ಕೊಂಡು ಪಕ್ಕಕ್ಕೆ ಹೋಗ್ಲಿ.
ಹಾ, ಪುಷ್ ಮಾಡಿ ನಿಲ್ಸ್ಕೊಂಡು ಪಕ್ಕಕ್ಕೆ ಹೋಗು. ಹಾ, ರೈಡರ್ ಸೇವ್ ಪಾಯಿಂಟ್.
ಕೈವಾರ.
ಚೇತನ್ ಹೋಗ್ಬೇಡ, ಹೋಗ್ಬೇಡ ಚೇತನ್, ಹೋಗ್ಬೇಡ, ಹೋಗ್ಬೇಡ, ಹೋಗ್ಬೇಡ.
ಹೋಗ.